ಹೆಚ್ಚುತ್ತಿರುವ ನಕಲಿ ಖಾಸಗಿ ಶಾಲೆಗಳು, ಅನಧಿಕೃತ ಕೋಚಿಂಗ್ ಸೆಂಟರ್, ವಸತಿ ಮನೆ, ಪಾಠಗಳ ಹಾವಳಿ, ಅನಧಿಕೃತ ಟ್ಯೂಷನ್ ಸೆಂಟರ್ ಹಾವಳಿ. ನಾವು ಸಹ ಹಲವಾರು ಬಾರಿ ಅಧಿಕಾರಿಗಳಿಗೆ ಪತ್ರ ಸಲ್ಲಿಸಿದರೂ ಹಾವಳಿ ತಪ್ಪಿಲ್ಲ. ಇವಕ್ಕೆಲ್ಲ ಕಡಿವಾಣ ಇಲ್ಲವೇ? ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಯಾಕೆ ಹಿಂದೇಟು? ಇಲಾಖೆ ಅಧಿಕಾರಿಗಳೇ ಶಾಮೀಲಾಗಿರುವ ಶಂಕೆ. ಈಗಲಾದರೂ ಎಚ್ಚೆತ್ತುಕೊಳ್ಳುವವರೇ ಬಾಗಲಕೋಟೆಯ ಉಪ ನಿರ್ದೇಶಕರು ಹಾಗೂ ಹುನಗುಂದ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕಾದು ನೋಡಬೇಕು. ಇಳಕಲ್ ತಾಲೂಕಿನ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ಬಗ್ಗೆ ಹಲವಾರು ದೂರುಗಳನ್ನು ಆಧರಿಸಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬಿ ಮತ್ತು ಶೇಖರಗೌಡ ರಾಮತ್ನಾಳ್ ಶುಕ್ರವಾರದಂದು ಇಳಕಲ್ ತಾಲೂಕಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇಳಕಲ್ ನಗರದ ಕರವಾರ ಓಣಿಯ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಅಲ್ಲಿರುವ ಮಕ್ಕಳ ಹಾಜರಾತಿ ಪರಿಶೀಲಿಸಿ 5 ಮಕ್ಕಳು ಗೈರು ಇದ್ರೂ ಸಹ ಹಾಜರಾತಿ ಪುಸ್ತಕದಲ್ಲಿ ಹಾಜರಿ ಹಾಕಿರುವುದನ್ನು ನೋಡಿ ಸದಸ್ಯರು ರೋಸಿ ಹೋದರು. ಅಲ್ಲಿರುವ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ತರಾಟೆಗೆ ತೆಗೆದುಕೊಂಡರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮುಖ್ಯೋಪಾಧ್ಯಾಯರಿಗೆ ನೋಟಿಸ್ ನೀಡಲು ಸೂಚಿಸಿದರು. ತದನಂತರ ಅನಧಿಕೃತವಾಗಿ ಟ್ಯೂಷನ್ ಕ್ಲಾಸ್ ಮತ್ತು ಅನಧಿಕೃತವಾಗಿ ನಡೆಸುತ್ತಿರುವ ಪ್ರಗತಿ ಪ್ರೀ ಪ್ರೈಮರಿ ಶಾಲೆಗೆ ಭೇಟಿ ನೀಡಿ ದಾಖಲಾತಿಗಳನ್ನು ನೀಡಲು ಸೂಚಿಸಿದರು. ಅಲ್ಲಿರುವ ಶಾಲೆಯ ಮುಖ್ಯಸ್ಥ ದಾಖಲಾತಿ ಕೊಡಲು ತಡಪಡಿಸಿದ. ಅಲ್ಲೇ ಇರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಿಮ್ಮ ECO ಮತ್ತು BRC ಏನ್ ಮಾಡ್ತಾರೆ, ಅವರಿಂದ ವರದಿ ಯಾಕೆ ಪಡೆದಿಲ್ಲ? ECO ಮತ್ತು BRC notice ನೀಡಿ ಮತ್ತು ಅನಧಿಕೃತವಾಗಿ ನಡೆಸುತ್ತಿರುವವರ ವಿರುದ್ಧ ಕೇಸ್ ದಾಖಲಿಸಲು ಸೂಚಿಸಿದರು. ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೆದಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಸದಾಶಿವ ಗುಡುಗುಂಟಿ, ವಿನೋದ್ ಕುಮಾರ್ ಭೋವಿ, ಜಿಲ್ಲಾ ಸಂಯೋಜಕ ಅಧಿಕಾರಿ ಅಮರೇಶ್ ಎಚ್, CDPO Giri Thimmannanavar, DHO Angadi Mallikarjuna Kattimani, PSI SR Naik ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬೇರೆ ಕಡೆ ಹಾಂ, ಇಲ್ಲಿ ಹೌದು, ಎರಡು.
ಅನುಷಿಯನ ಇದು
ವಿನಂತಿ ಗೋತುಗಿ ಕೆಳಗೆ ಬರ್ತದೆ, ಲಾಸ್ಟ್ ಬರ್ತದೆ, welcome to ವಿನಂತಿ ವಿನಂತಿ ಇಲ್ಲಿದೆ, ವಿನಂತಿ ಗೋತುಗಿ.
ಹಾಂ ಹ್ಞೂ
ಅಪೂರ್ವ ಸಕಲಾಸ್ಪುರ ಅಲ್ಲಿದೆ, ಅಪೂರ್ವ ಸಕಲಾಸ್ಪುರ, ಸಂಕ್ಲಾಪುರ. ಹಾಂ, ಲಾಸ್ಟ್ ಗಂಗವ್ವ ಕೊರವಾರ, ಜಿ ಜಿ
ಇಲ್ಲ,
ಗಂಗವ್ವ ಪ್ರೆಸೆಂಟೇ ಇದೆ, ಪ್ರೆಸೆಂಟ್ ಇದೆ, ಯಾವ ಆಪ್ಷನ್ ಇದೆ?
4 5 5.
ಐದು ಮಕ್ಕಳು.
ಬರ್ಲಿಕ್ಕೆ ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಆ ಮಕ್ಕಳಿಗೆ? ಏನು?
ಇಲ್ಲಿ ನೋಡಿ, ಟೆಕ್ನಿಕಲ್ ಎಷ್ಟು ಪ್ರಾಬ್ಲಮ್ ಆಗುತ್ತೆ.
ವಸತಿನೂ ಅದ ಅಲ್ಲಿ, ವಸತಿ ಅಲ್ಲೇ ಇರ್ತಾರೆ ಮಕ್ಕಳು.
ನಿಮ್ಮ RT ಏನು ಹೇಳುತ್ತಂದ್ರೆ ಅದಕ್ಕೆ ಮಾಡ್ತಾರೆ, ಅದಾಗ್ಲಾರ್ದಂಗೆ ನೋಡ್ಕೊಬೇಕು, ಗಮನಿಸ್ಬೇಕು.
ವಸತಿ ಇಲ್ಲ, ವಸತಿ ಇಲ್ಲ. ಎಲ್ಲಿದೆ ಅದು? ಇಲ್ಲಿಂದ ಎಷ್ಟು ದೂರ?
CRPಗಳಿಗೆ ಆಮೇಲೆ
ಇವೆಲ್ಲ ಇಂಥವು ಗಮನಿಸ್ರಿ.
ಇಲ್ಲೇ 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 ಇದೆ ಅಂತಾರೆ ಸರ್, ನಾನು ನೋಡಿಲ್ಲ.
ಈಗ ನಾವು ಬರ್ಬೇಕಾಗಿತ್ತ, ಈ ದಾರೆ ಹೋಗೋ ಮಕ್ಕಳನ್ನ ಕರ್ಕೊಂಬರೋಕೆ ನಾವು ಬರ್ಬೇಕಾಗಿತ್ತ.
ಇವರೇ EC ಅವ್ರು ಯಾರು ಏರಿಯಾ ಅದು ಪ್ರಗತಿ ಎಲ್ಲಿ ಬರ್ತದೆ ಇಲ್ಲಿಂದ ಎಷ್ಟು ಸಮೀಪ ಪ್ರಗತಿ?
ನೀವು ಸ್ಟ್ರಿಕ್ಟ್ ಮಾಡಿದ್ರೆ ಮಕ್ಳು ಬರ್ತಾವ. ಪ್ರಗತಿ ಕೋಚಿಂಗ್ ಸೆಂಟರ್ ಎಲ್ಲೈತ್ರಿ? ಪ್ರಗತಿ ಕೋಚಿಂಗ್ ಸೆಂಟರ್
ಯೇಸು ಸ್ಕೂಲ್ ಈ ಕಡೆ ಇದೈತಲ್ಲ ಸರ್, ಒಳಗೆ ಸೊಸೈಟಿ ಐತಲ್ಲ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದಾ?
ಎಲ್ರಿ?
ಅವ್ರು ಇಲ್ಲಿ ಸ್ಕೂಲ್ನಾಗ ಇದ್ದಾರ, ಇಲ್ಲೇ ಸ್ಕೂಲ್ಗೆ ಹಚ್ಚಾರ ಅಂದ್ರೆ ಸರ್ ಎಲ್ಲಿ ಹೇಳಿದ್ರಿ ಎಷ್ಟು ದೂರ ದೃಷ್ಟಿ.
ಪ್ರಗತಿ ಇದೆ, ಸೊಸೈಟಿ ಐತಲ್ಲ ಸೊಸೈಟಿ ರೇಷನ್
ಯಾರು ಇಲ್ಲಿ?
ಎಸ್ ಸರ್,
ನೀವು ಅಧಿಕಾರಿಗಳು, ಒಟ್ಟು ನೋಟಿಸ್ ಎಷ್ಟು ಕೊಡ್ಬೋದು ಅಂತ ಅವಕಾಶ ಐತೆ ನಿಮಗೆ?
3 ಕೊಡ್ತೀವಿ ಸರ್.
ಮೂರು ಕೊಟ್ರಿ, ಮೂರು ಕೊಟ್ರಿ.
ಅದಾದ ನಂತರ ಎಸ್ ಸರ್,
ಈಗ ನಿಮ್ಮ ಸಮಕ್ಷಮ ಈ ಸದ್ದಂತೂ ಇಬ್ಬರು ಮಕ್ಕಳು ಇಲ್ಲಿದ್ದಾರೆ.
ಎಸ್ ಸರ್,
ಈ ನೋಟಿಸ್ ಕೊಟ್ಟವ್ರಿಗೆ ಮುಂದಿನ ಕ್ರಮ ಏನು ಮಾಡ್ತೀರಿ ನೀವೇ ಹೇಳಿ.
ಈಗ ಒಂದೇದು
ಈಗ ನಿಮ್ಮ ಶಾಲೆ ಮಕ್ಕಳಂತೂ ಪಕ್ಕ ಆಯ್ತಾ?
ಇಮಿಡಿಯೇಟ್ಲಿ. ಹಾಂ ಸರ್,
ಈಗ
ಮೇಡಮ್
ಆ ಹೆಡ್ ಮಾಸ್ಟ್ರಿಗೂ ಇದನ್ನು ಕೊಡ್ತೀನಿ ಸರ್, ಕಾರಣ ನೋಟಿಸ್ ಕೊಡ್ತೀನಿ ಸರ್. CRP sir,
ಇನ್ನೂ ಎಷ್ಟು ನೋಟಿಸ್ ಕೊಡ್ತೀರಿ ನನಗೆ? ಇನ್ನೂ ಎಷ್ಟು ಕೊಡ್ತೀರಿ ನೋಡಿ.
ಅವ್ರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡ್ತೀನಿ ಸರ್.
ಅಲ್ಲ ಮೇಡಮ್, ನನಗೆ ಈಗ ಕೋಚಿಂಗ್ ಸೆಂಟರ್ಗಳ ಬಗ್ಗೆ ದೊಡ್ಡ ಇಶ್ಯೂ, ಸ್ಟೇಟ್ ಲೆವೆಲ್ ಇಶ್ಯೂ ಐತಿ.
ಮೇಡಮ್ ಹಂಗಿಲ್ಲ, ಈಗ ಅವ್ರು ಆಲ್ರೆಡಿ ಜೂನಿಂದ ಬರ್ತಾನೆ ಇದಾರೆ. That is prove ಆಯ್ತದು.
ಈಗ ಮೀಡಿಯಾದವರು ಇವ್ರು ಹೇಳಿದ್ರು, ಎಷ್ಟು ಕೊಟ್ರಿ ಅರ್ಜಿ ನೀವು?
ಪ್ರೂವ್ ಆಗಿದ್ಮೇಲೆ ನೋಟಿಸ್ ಕೊಡೋದ್ರಲ್ಲಿ ಏನಿದೆ?
ನಾನು DD ಪೈರ್ಗೆ ಅರ್ಜಿ ಕೊಟ್ಟಿದ್ದೀನಿ ರೀ, BR ಮೇಡಮ್ಗೆ ಅರ್ಜಿ ಕೊಟ್ಟಿದ್ದೀನಿ ರೀ. DD ಪೈಂದ ಇವ್ರಿಗೆ ಮತ್ತೆ ಎನ್ಕ್ವೈರಿ ಮಾಡಂತ ಹೇಳಿದ್ದಾರೆ.
ಎಷ್ಟು ಎಷ್ಟು ಎಷ್ಟನೇ ತಾರೀಕಿಂದ?
ಈಗ 4 ತಿಂಗಳಿಂದ ಕೊಡ್ತಾ ಇದ್ದೀನಿ ರೀ ನಾನು, 4 ತಿಂಗಳಿಂದ ಕೊಡ್ತಾ ಇದ್ದೀನಿ ರೀ.
4 ತಿಂಗಳು. ಒಟ್ಟು ಎಷ್ಟು ಇದಾವಂತ ಏನಾದರೂ ಗೊತ್ತಾ ನಿಮಗೆ?
ನಮ್ಗೆ ಓರಲ್ ಆಗಿ ಇದೆ ರೀ. ಅವ್ರಿಗೆ ಎನ್ಕ್ವೈರಿ ಮಾಡಿದ್ರ ಪ್ರಕಾರ ಅವ್ರಿಗೆ ರಿಪೋರ್ಟ್ನು ಬಂದಿದೆ ರೀ ಮೇಡಮ್ ಅವ್ರಿಗೆ. ಅವ್ರು ಆ್ಯಕ್ಷನ್ ತೊಗೊಂಡಿಲ್ಲ ರೀ, ಏನೂ
ಈಗ ಒಂದ್ ಪ್ರಕಾರ ನಿಮ್ ಪ್ರಕಾರ
ಆ್ಯಕ್ಷನ್ ತಗೊಂಡಿಲ್ಲ.
ಆ್ಯಕ್ಷನ್ ತೊಗೊಂಡಿಲ್ಲ
ಇಲ್ಲ ಸರ್, ರಿಪೋರ್ಟ್ ಬಂದು ಸರ್, ಬಂದ್ಮೇಲೆ ಅವರಿಗೆ ಅವಕಾಶ ನಾವು ನ್ಯಾಚುರಲ್ ಜಸ್ಟಿಸ್ ಕೊಡಬೇಕು ಅಂತ ಹೇಳಿ ಅದನ್ನು ಅವಕಾಶ ಕೊಟ್ಟು ಸರ್, ಅದು ಮೆಮೊ ಕೊಟ್ಟು ಎಲ್ಲ ಕ್ಲೋಸ್ ಮಾಡ್ರಿ ಅಂತ ಹೇಳಿ ಸರ್.
ಎಷ್ಟದ? ಹ್ಮ್
ಪ್ರತಿ CRP ಇಂದ ದೃಢೀಕರಣ ತೊಂಬರಕ್ಕೆ ಹೇಳಿ ಸರ್.
ಹ್ಮ್
ನನ್ನ ವಲಯದೊಳಗ ಯಾವುದೇ ಕೋಚಿಂಗ್ ಸೆಂಟರ್, ಅನಧಿಕೃತ ಕೋಚಿಂಗ್ ಸೆಂಟರ್ ಯಾವುದೂ ಇಲ್ಲ ಅಂತ ಹೇಳಿ ಸರ್.
ಎಷ್ಟು ದಿವಸ ಟೈಮ್ ಕೊಟ್ರಿ ಅವ್ರಿಗೆ?
ಈಗ ಮೊನ್ನೆ
4 ದಿವಸ ಟೈಮ್ ಕೊಟ್ರಿ ಸರ್. ಅಲ್ಲ, ಎಷ್ಟು
ಸರ್.
ಇದು ಈ ಪ್ರೊಸೆಸ್ ಹಂಗಿಲ್ಲ.
ಯಾವ ಡೇಟಿಗೆ ನೋಟಿಸ್ ನೋಡ್ರಿ,
ಅದೇ ಡೇಟ್ ನಮ್ಮ ನೋಟಿಸ್ ಕೊಟ್ಟಿದ್ದೆ
ಅದೇ ತಡಿ,
ಯಾವ ಡೇಟಿಗೆ ನೋಟಿಸ್ ಇಶ್ಯೂ ಮಾಡಿರಿ, ಅಲ್ಲಿಂದ ಎಷ್ಟು
BRC
ಡೇಟ್ ನೋಡಲ್ಲ,
ನೋಟಿಸ್ ಆದವು,
ಬಂದಿತ್ತು ಸರ್.
ಅದೇ ಡೇಟ್ ನೋಡಿ.
BR ಹಾಂ ಸರ್,
ಎಷ್ಟು ನೋಟಿಸ್ ಆದವು, ಈಗ ಅದಕ್ಕೆ ಟೈಮ್ ಎಷ್ಟು ಕೊಟ್ಟಿದ್ರು, ಈಗ ಎಷ್ಟು ಟೈಮ್ ನಡೆಯಕತ್ತೈತೆ ನನಗೆ ಲೆಕ್ಕ ಬೇಕು.
ಒಂದ್ ಪಾಯಿಂಟು. ಆಮೇಲೆ ನಿಮ್ ಧಾರವಾಡ ಕಮಿಷನರ್ ನಿಮ್ ಲೆಟರ್ ಬಂದಿರ್ಬೇಕಲ್ಲ?
ಹೌದು ಸರ್. ಈಗ
2023ರಾಗ
ಅದೇ ಯಾವಾಗ ಬಂತದ ಲೆಟರ್?
ಮೊನ್ನೆನೂ ಬಂದದ
ನಾ 25 ತಾರೀಕು ಗೂಗಲ್ ಮೀಟ್ ಮಾಡಕ್ಕೆ ಹೇಳಿದ್ವಿ ಸರ್ ಅವ್ರಿಗೆ.
ಈಗ ಅದು ಯಾವತ್ತು ಗೂಗಲ್ ಮೀಟ್ ಮಾಡಿವಿ ಸರ್ ನಾವು ಮೊನ್ನೆ.
ಹಾ ಹಾ ಇಲ್ಲ, ನನ್ನ
ಆಮೇಲೆ ಅದು ಲೆಟರ್ ಬಂದ ತಕ್ಷಣ
ನೋಡ್ರಿ ಮೇಡಮ್, ನನಗೆ
ಪ್ರಕಾರ ಸಮ್ಮರ್ ಅಲ್ಲಿ ಬಂತ ಧಾರವಾಡ ಕಮಿಷನರ್ ಲೆಟರ್ ಬಂತ ಇಲ್ಲ ನಿಮಗೆ?
ಹಾಂ ಸರ್, ಸಮರ್ನಾಗ ಎಲ್ಲ ಕಡೆ ವಿಸಿಟ್ ಮಾಡ್ತೀವಿ ಸರ್. ಎಲ್ಲ ECOಗಳಿಗೆ 3 ಮ್ಯಾನ್ ಕಮಿಟಿ ಮಾಡಿ
ಎಲ್ಲ ಕಡೆ ಮಾಡಿದ್ರಿ ನೀವು, ಎಲ್ಲ ಮಾಡಿದ್ರಿ, ಒಪ್ಕೊಂಡೆ. ಮಾಡಿದ್ಮೇಲೆ what is next?
ಅಂದ್ರೆ ಅವ್ರು ಏನ್ ಮಾಡಿದ್ರು ಸರ್, ಅವ್ರು ನಡ್ಸಿಲ್ರಿ. ಅವ್ರು ಹೋದಾಗ ನಡ್ಸಿಲ್ಲ ಸರ್ ಒಂದಿಷ್ಟು ಸೆಂಟರ್ಗಳು, ನಾವು ನಡ್ಸೋದಿಲ್ಲ ಅಂತಲೂ ಬರ್ದು ಕೊಟ್ರು ಸರ್ ಅವರು.
ಹಾ ಹಾ
ಆಮೇಲೆ 2-3 ಸಲ ಕಳ್ಸಿದ್ವಿ ಸರ್ ನಾವು.
ಹ್ಮ್
3 ಸಲ ಕಳ್ಸಿದಾಗೂ ಯಾವಾರ ಇದ್ದು ಅಂತಂದ್ರೆ ಅದ್ರ ಮೇಲೆ ನಾವು ಇಮಿಡಿಯೇಟ್ಲಿ ಬಂದ್ ಮಾಡಿಸಿ ಬರ್ತೀವಿ ಕಾನೂನು ಪ್ರಕಾರ ಅಂತ ಹೇಳಿ ಮತ್ತೆ ನೋಟಿಸ್ ಕೊಟ್ವಿ ಸರ್ ಅವ್ರಿಗೆ.
ಹ್ಮ್ ಹ್ಮ್
ಕೊಡ್ತಾ ಇರ್ರಿ ಮೇಡಮ್, ನಮ್ಮಂಥವ್ರು ಯಾರಾದರೂ ಬರ್ತಾ ಇರ್ತೀವಿ, ನೀವು ನೋಟಿಸ್ ಕೊಡ್ತಾ ಇರ್ರಿ.
ಈಗ ಇನ್ನೂ ಒಬ್ಬರು ECO ಇಲ್ಲ ಸರ್, ಅದನ್ನ ಕಂಪಲ್ಸರಿ ಬಂದ್ ಮಾಡಿನ ಬರ್ಬೇಕು
ಯಾಕಂದ್ರೆ ಕೊಡೋದಕ್ಕೆ ನಿಮಗೆ ಒಂದು ಆಧಾರ ಬೇಕಲ್ಲ, ನೋಟಿಸ್ ಕೊಟ್ಟಿದ್ದೀವಿ ಅಂತೇಳಿ. ಮೂರು ನೋಟಿಸ್
ಆಮೇಲೆ ಸರ
ಇಲ್ಲ ಸರ್.
ಮೂರು ನೋಟಿಸ್ ಅಂತೇಳಿ ನೀವು ವಾರ ಒಂದು, 15 ದಿವ್ಸಕ್ಕೊಂದು, ತಿಂಗಳಿಗೊಂದು ನೋಟಿಸ್ ಕೊಡ್ತಾ ಇದ್ರಿ ಅಂತ ಹೇಳಿದ್ರೆ ಇವು ಕಂಟ್ರೋಲ್ ಆಗದೆ ಅವಾಗ ಇಲ್ಲಿರೋ ಮಕ್ಕಳ ಪರಿಸ್ಥಿತಿ ಏನು?
ಹ್ಮ್
ಸರ್, ಅವ್ರು ಕಂಪಲ್ಸರಿ ಬಂದ್ ಮಾಡ್ಬೇಕಿಲ್ಲ ಅಂದ್ರೆ ಕಾನೂನಿನ ಪ್ರಕಾರ ನಿಮ್ಮ ಮೇಲೆ ಪೊಲೀಸರನ್ನ ಕರ್ಕೊಂಡು ಹೋಗಿ ಕೀಲಿ ಹಾಕ್ಸಿ ಬರ್ತೀವಿ ಅಂತ ಹೇಳಿವಿ ಸರ್.
ಇವು ಈಗ
ಅದನ್ನು
ಒಳ್ಳೇದು.
ಬಂದಾರಲ್ರಿ ಪೊಲೀಸರು, ನಿಮ್ಮೊಟ್ಟಿಗೆ ಇದಾರಲ್ಲ ಈಗ.
ಈಗ ಹಂಗಿಲ್ಲ.
ಅದೇ ಸರ್, ಈಗ ಬಂದದ್ದು ಈಗ ಗೊತ್ತಾಗೈತೆ ಸರ್ ಇವರು.
ನೋಡ್ರಿ, ಈಗ ನಿಮಗೆ ಒಂದು ವಾರ ಟೈಮ್ ಕೊಡ್ತೀನಿ ನಾನು. ಇವು ಯಾವಾರ ಚಲುವಿದ್ವು ಇನ್ನೊಂದ್ಸರಿ ಬಂದೊತ್ನಾಗ ನನಗೆ ಇವು ಒಂದೇ ಒಂದು ಕೋಚಿಂಗ್ ಸೆಂಟರ್ ಚಾಲು ಇದ್ದಂದ್ರೆ ನಿಮ್ಮ ಮೇಲೆ ರೆಕಮೆಂಡ್ ಮಾಡಿಸ್ತೀನಿ ನಾನು.
Yes sir, yes Yes sir, S.
ನೀವು ಇದ್ರೇನೆ ಸರಿ
ಯಾಕಂದ್ರ
ಆಮೇಲೆ ಸರ ಐದು ಮಂದಿ ಈ ಇಶ್ಯೂಗಳಿದಾರೆ ರೀ, 4 ಜನ ವರದಿ ಕೊಟ್ಟಿದ್ದಾರೆ ರೀ.
ಕಾಣಲ್ಲ.
ಇನ್ನೊಬ್ರು ಕೊಡ್ಲಾರ್ದಕ್ಕ ಅದು
ಒಬ್ರಂತೂ ಏನು ಕೊಡಕತ್ತೀರಿಲ್ರಿ ಅವರು. ಅವ್ರಿಗೆ 3 ನೋಟಿಸ್
ನೀವು
ಕನ್ಸಾಲಿಡೇಷನ್ ಮಾಡ್ಬೇಕು.
ಕೊಟ್ಟಿದ್ದಾರೆ ಅವರು.
ಕೊಟ್ಟ ಇಲ್ಲ,
ಅದಕ್ಕೇನು ತೊಗೊಂಡ್ರಿ ನೀವು ಆಕ್ಷನ್?
ಅವ್ರಿಗೆ ಅವರು ಇಮಿಡಿಯೇಟ್ಲಿ ಕೊಡ್ಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ಕ್ರಮ ತಗೊಂತೀನಿ ಅಂತ ಬರ್ದೀನಿ ಸರ್.
ಅವ್ರಿಗೆ ಏನು ತೊಗೊಂಡ್ರಿ? ಎಷ್ಟು ದಿವಸ ಟೈಮ್ ಕೊಟ್ರಿ ಮೇಡಮ್ ಅದನ್ನ?
ಅವ್ರಿಗೂ ಕೊಟ್ರೇನು ಕೊಡ್ಬೇಕು.
ಅವ್ರು ಒಂದು ತಿಂಗಳು ಕೊಟ್ಟಿದ್ವಿ ಸರ್ ಅವಾಗನ.
ಅವಾಗ ಒಂದು ತಿಂಗಳು ಕೊಟ್ಟಾರ್ರಿ.
ನನಗೆ ನೋಡ್ರಿ, ಈಗ ನಿಮಗೆ ಅವಧಿ ಕೊಡೋಕ್ಕಾಗಲ್ಲ. ಇಲ್ಲಿಂದ ಒಂದು ವಾರ ಟೈಮ್ ನಿಮಗೆ.
ಹಾಕಿ ನೋಡಿ ಸರ್, ಹಾಕಿ.
ಒಂದು ವಾರದೊಳಗಾಗಿ ಇವು ಯಾವನ ಮತ್ತೊಂದು ಸರಿ ಬಂದತ್ನಾಗ ಯಾವುದೇ ಒಂದು ಕೋಚಿಂಗ್ ಸೆಂಟರ್ ತೆರೆದಿದ್ರು ಕೂಡ ನಾನು ಮೇಲಾಧಿಕಾರಿಗಳಿಗೆ ನಿಮ್ಮ
ನಾವೀಗ ಇಮಿಡಿಯೇಟ್ಲಿ ಕಾನೂನಿನ ಪ್ರಕಾರ ಬಂದ್ ಮಾಡಿಸ್ಬಿಡ್ತೀವಿ ಸರ್.
ನಾವೇನು
ಇಲ್ಲ, ನೀವು ಬಂದ್
ಪೊಲೀಸ್.
ಹೇಳಕತ್ತೀವಿ,
ಮಾಡಿಸಿದ್ರೆ ಒಳ್ಳೇದೇ ಆಯ್ತು. ಬಂದ್ ಮಾಡಿಸ್ರಿ. ಬಂದ್ ಮಾಡಿಸಿಲ್ಲ ಅಂದ್ರೆ ಅನಿವಾರ್ಯವಾಗ್ಬೇಕಾಗ್ತದೆ ಆಕ್ಷನ್ ತಗೋಬೇಕಾಗ್ತದೆ.
ಮಾಡದೇ ಇದ್ದರೆ ಅನಿವಾರ್ಯವಾಗಿ ನಿಮ್ಮನ್ನ ಜವಾಬ್ದಾರಿ ಮಾಡಲಾಗ್ತದೆ.
ಎಸ್ ಎಸ್.
ಏನು
ಅವ ಎಲ್ಲೋ
ಯಾರು ECO ಮಾಡ್ತಾನೆ ಪಾಟೀಲ್ ಅದಲ್ರಿ. ಪಾಟೀಲಿಗೆ ಹಚ್ಚಿದ ರಿಪೋರ್ಟ್.
ಇದು ಸಂಘ ನೋಂದಾವಣೆ ಅಲ್ಲ, ಇದಕ್ಕೆ ಪರ್ಮಿಷನ್ ಕೊಡ್ಬೇಕಾಗ್ತದೆ.
ಹಾ
ನಿಮ್ದು ಪ್ರೀ ಪ್ರೈಮರಿ ಸ್ಕೂಲ್ ಎಲ್ಲೈತಪ್ಪ?
ಪರ್ಮಿಷನ್ ಸ್ಕ್ಯಾಲಿ ತಗೊಂಡಿರ್ತೀನಿ
ಅಲ್ಲಿ ಮತ್ತೆ ಅದಾವ
ಸರ್, ಇಲ್ಲಿ ಸ್ಕೂಲ್ ಐತೆ ಸರ್, ಇಲ್ಲಿ.
ಪ್ರೀ ಪ್ರೈಮರಿ ಅಂದ್ರೆ ಒಂದ್ ಎಷ್ಟರಿಂದ ಎಷ್ಟು ತನಕ ತಗೊಂಡಿರಿ?
ಇಲ್ಲಿ ಒಂದು ಸ್ಕೂಲ್ ಅದ ಸರ್.
ಅದ ಸಪ್ರೇಟ್ ಅದ.
ನಾವು ಸ್ಕೂಲಿಗೆ ಪರ್ಮಿಷನ್ ಕೊಟ್ಟಿರ್ತೀವಿ ಅಂತ ತಿಳ್ಕೊಳ್ರಿ.
ಪ್ರೀ ಪ್ರೈಮರಿ ಸ್ಕೂಲ್ ಐತೆ ಸರ್.
ನೀವು ಇದನ್ನ ಟ್ಯೂಷನ್ ಯಾಕೆ ನಡ್ಸಕತ್ತೀರಿ?
ಹಾ
ಟ್ಯೂಷನ್ ಕ್ಲಾಸ್
ಟ್ಯೂಷನ್ ಇದ್ರದ್ದು
ಬೋರ್ಡ್ ಏನ್ ಹಾಕಿದಪ್ಪ ಬಿಲ್ಡಿಂಗ್ ಇಲ್ಲಿ?
ಪ್ರೀ ಪ್ರೈಮರಿ ಅಂತ.
ಹಾ, ಅದ್ರದ್ದು ಕೊಡು ನೀನು ನಮಗೆ.
ಅದು ಎಲ್ಲೈತಿ ಸ್ಕೂಲ್? ಎಲ್ಲೈತಿ ತೋರಿಸ್ರಿ ಸರ್ಗೆ.
ಅದ್ರ ಪರ್ಮಿಷನ್ ಕೊಡು ಅಷ್ಟೇ, ಬೇರೆ ಮಾತಾಡಬಾರ್ದು. ಅದ್ರ ಪರ್ಮಿಷನ್ ಕೊಡ್ಬೇಕಷ್ಟೇ.
ಸ್ಕೂಲ್ ಎಲ್ಲೈತಿ ನಿಮ್ದು?
ಅಲ್ಲ, ಇದು ಸಂಘ ಸಂಸ್ಥೆಗಳ ನೋಂದಣಿದೆಲ್ಲ ನಾವು ಕೇಳ್ತಾ ಇರೋದು, ಸ್ಕೂಲ್ ಪರ್ಮಿಷನ್ನು.
ಆಯ್ತು ಮೇಡಮ್ ಅವರು, ಇದೇನಪ್ಪ? ಇಲ್ಲ ತೋರ್ಸಪ್ಪ ಮತ್ತ.
ನಿಮ್ದು ಅದು ತೊಗೊಂಬರ್ರಿ. ಪ್ರೀ ಪ್ರೈಮರಿ ಕೊಟ್ಟಿರ್ತೀವಲ್ಲ, ಈಗ ಕೊಟ್ಟಿದ್ರ ತೊಗೊಂಬರ್ರಿ.
ಇಷ್ಟು ಜನ ಅದೀವಿ, ಗಾಬರಿ ಆಗೋದೇನಿಲ್ಲ. ಮಾಡಿರೇ ಇಲ್ಲ, ಮಾಡಿಲ್ಲ, ರಿಜಿಸ್ಟ್ರೇಷನ್ ಆಗಿದೆಯಾ? ಆಗಿದ್ರೆ ಅದಕ್ಕೆ ಕೇಳಿದ್ರು ನಾವು ಸಂಘದ ರಿಜಿಸ್ಟ್ರೇಷನ್ ಅಲ್ಲ.
ಮತ್ತ ಅದನ್ನ ಕೊಡ್ರಿ.
ಸಿಗುವಲ್ದು ಬರ್ತಾರೆ ನಿಮ್ಮ ಅಧಿಕಾರಿಗಳಿಗೆ ಹೇಳ್ರಿ.
ಇಲ್ಲ, ಇಲ್ಲಿ ನೀವು BRC BRP BRC BRC permission ಹೆಂಗ್ ಕೊಟ್ರಿ ಮೇಡಮ್?
BRC coordinator
ಇದು ಕೊಟ್ರು
ಅದು ECO ಅವರು ರಿಪೋರ್ಟ್ ಮಾಡ್ಬೇಕಂತ ಸರ್. ಬಟ್ ಅದು ನಮ್ಗೆ
ಬರೀ ಗೌಡ್ರ
ಯಾರು ECO ಬಂದಿದ್ರಲ್ಲ ಅವಾಗ ನಮ್ಮ ಇದಕ್ಕೆ?
ತೆಗಿ ಓಪನ್ ತೆಗಿ.
ಯಾವಾಗ ತಗೊಂತೀರಿ ಪರ್ಮಿಷನ್? ಯಾವಾಗ? 19.
ಸಿಗ್ತಲ್ಲ ಅಂದ್ರೆ ಹೆಂಗಪ್ಪ? ಶಾಲಾ ದಾಖಲಾತಿನೇ ಇಲ್ಲ ಅಂದ್ರೆ ಏನರ್ಥ?
CRP ಕರೀರಿ ಇಮಿಡಿಯೇಟ್ಲಿ.
ಅದಾವ ಇಲ್ಲ?
ಎಲ್ಲ ವಿಸಿಟ್ ಮಾಡೋಣ.
ಹಾ, ಏನಿದೆ ಅದಾವ ಅಂತಾರಲ್ಲ ಅವರು? ಇಲ್ಲ ಇಲ್ಲ.
ಯಾವಾಗ 2019 ಒಳಗೆ ತೊಗೊಂಡಿರಿ. ಮತ್ತೆ ಅಲ್ಲಿ ಯಾಕೆ ನಡ್ಸಕತ್ತಿದ್ರಿ? ಯಾರು ಪರ್ಮಿಷನ್ ಕೊಟ್ಟರು?
ಅಲ್ಲಿ ಕಳಿಸ್ಬಿಡೋದಲ್ರಿ. ಈಗ ಯಾವ ಹೊಸದು ಬಂದಿರಿ ನೀವು?
ಈಗ ಬಂದಿಂದ ಕಳಿಸ್ತೀರಿ, ಮತ್ತೆ ಅದನ್ನ ಮಾಡ್ತೀರಿ ನೀವು. ಅವಾಗೂ ನಮ್ಮವ್ರು ನಾವು ವಿಸಿಟ್ ಬಂದಾಗ
ಇಲ್ಲ, ಒಂದನೇದು ಅಲ್ಲಿ ಬೋರ್ಡ್ ಬರ್ದಿದ್ದು ಅಪರಾಧ. ಯಾವುದೇ ಕಾರಣಕ್ಕೂ ಆ ಬಿಲ್ಡಿಂಗ್ ಮೇಲೆ ಸ್ಕೂಲ್ ಪ್ರೀ ಸ್ಕೂಲು ಅಂತೇಳಿ ಬರ್ಲಿಕ್ಕೆ ಅವಕಾಶ ಇಲ್ಲ.
ಪ್ರೀ ಪ್ರೈಮರಿ
ಒನ್ ಪಾಯಿಂಟ್ ಬರ್ದ ಒಂದು. ಎರಡನೇದು, ಅನಧಿಕೃತವಾಗಿ ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದಾರೆ. ಅದ್ರ ಮೇಲೆ FIR ಮಾಡಿ. ಇಲ್ಲ, ಇದು ಡಾಕ್ಯುಮೆಂಟ್ಸ್, ಇದು ಫರ್ದರ್ ಇದು ಯಾವ ಆಧಾರದ ಮೇಲೆ ಅವರು ಕೊಟ್ಟರು, ಯಾವ ವಿಷಯ ಕೊಟ್ಟ, ಅವನಿಗೆ ಕರೀರಿ, ಅದು ಕೊಟ್ಟಿರೋ ಶಿಫಾರಸ್ ತೊಗೊಂಡ್ಬರ್ರಿ. ಇದು ಇವ್ರ ಮೇಲೆ ಏನಾದ್ರು FIR ತಾವು ಮಾಡ್ತಾರೆ ಮೇಡಮ್. ಇವರು ಕಂಪ್ಲೇಂಟ್ ಕೊಡ್ತಾರೆ, FIR ಮಾಡ್ತಾರೆ.